ಒಂದು ಮಾಹಿತಿ ಬಂತು ಈಗ ಒಂದು ಗಂಟೆ ಹಿಂದೆ. ಏನಂತಂದ್ರೆ, ಏನು ಇವತ್ತು ಇಡೀ ದೇಶವ್ಯಾಪಿ ಹೂತಿಟ್ಟ ಶವಗಳನ್ನ ಧರ್ಮಸ್ಥಳದ ಸುತ್ತಮುತ್ತಲೂ ಹೂತಿಟ್ಟ ಶವಗಳನ್ನ ಮೇಲೆತ್ತಿರುವ ಆ ಒಂದು ಪ್ರಕ್ರಿಯೆ ಕುರಿತು ಅನೇಕ ಚರ್ಚೆಗಳು ನಡೀತಾ ಇದೆ. ದೇಶವ್ಯಾಪಿ ಚರ್ಚೆ ನಡೀತಾ ಇದೆ, ಎಲ್ಲಾ ಮಾಧ್ಯಮಗಳಲ್ಲಿ ಕೂಡ ಬರ್ತಾ ಇದೆ. ಆದರೆ ಅದನ್ನು ಮುಚ್ಚಿ ಹಾಕೋದಕ್ಕೆ ಎಷ್ಟೊಂದು ಪ್ರಯತ್ನ ನಡೀತಾ ಇದೆ ಅಂತ ಹೇಳಿದ್ರೆ, ಆ ಹೂತಿಟ್ಟ ಶವಗಳನ್ನ ಮತ್ತು ಹೂತಿಟ್ಟ ಸತ್ಯ, ಅದು ಶವ ಇಷ್ಟೇ ಅಲ್ಲ, ಅದು ಸತ್ಯವನ್ನು ಕೂಡ ಹೂತಿಟ್ಟಿದ್ದಾರೆ. ನಮಗೆಲ್ಲ ಡೌಟ್ ಇತ್ತಪ್ಪ, ಏನೋ ಅದು ಇದೆಯೋ ಇಲ್ಲೋ ಅಂತ ಹೇಳಿ. ಆದರೆ ಸತ್ಯ ಯಾರಿಗೆ ಗೊತ್ತಿರ್ತದೆ ಅಂತ ಹೇಳಿದ್ರೆ, ಯಾರು ಆ ಕೃತ್ಯವನ್ನ ಮಾಡಿರ್ತಾನಲ್ಲ, ಕೊಲೆಗಳನ್ನ ಮಾಡಿರ್ತಾರಲ್ಲ, ಅವರಿಗೆ ಸತ್ಯ ಗೊತ್ತಿರ್ತದೆ. ಅದರ ಸಲುವಾಗಿ ಸಿಕ್ಕಾಪಟ್ಟೆ ಲಗಾಟ ಹೊಡಿತಾ ಇದ್ದಾರೆ. 338, ಹತ್ತತ್ರ 338 ಟಿವಿ ಚಾನೆಲ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಇಂಜೆಕ್ಷನ್ ತಂದ್ರು. ಇದೇ ನಕಲಿ ದೇವಮಾನವನ ಸ್ವಂತ ತಮ್ಮ. ಇವ್ರು ಮಾಡಿಲ್ಲ ಅಂತ ಹೇಳಿದ್ರೆ ಇವ್ರು ಯಾಕಪ್ಪ ತರ್ತಾರೆ ಅನ್ನೋ ಪ್ರಶ್ನೆ ಎಲ್ಲರಿಗೂ ಕೂಡ ಬರ್ತಾ ಇದೆ. ಮತ್ತೆ ಎಲ್ಲರಿಗೂ ಕೂಡ ಖಾತ್ರಿಯಾಗಿದೆ, ಇದೇ ಗ್ಯಾಂಗ್ ಮಾಡಿದೆ ಅಂತ ಗೊತ್ತಾಗಿದೆ. ಇನ್ನು ಏನೇನೋ ಪ್ರಯತ್ನ ಮಾಡ್ತಾ ಹೋದ್ರು. ಈಗ ಕೊನೆ ಅಸ್ತ್ರವಾಗಿ ಗಿರೀಶ್ ಮಟ್ಟಣ್ಣ ಅವ್ರ ಮೇಲೆ, ಅಂದ್ರೆ ನನ್ನ ಮೇಲೆ, ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮೇಲೆ ಇಡಿ ದಾಳಿ ಮಾಡಿಸಬೇಕು ಅಂತ ಹೇಳಿ ಈ ನಕಲಿ ದೇವಮಾನವ ಕಳೆದ ಒಂದು 4 ದಿನದಿಂದ ನಿರಂತರವಾಗಿ ಒತ್ತಡ ಹೇರಿಸ್ತಾ ಇದ್ದಾನೆ. ಇಡಿ ದಾಳಿ ಮಾಡಿ ಗಿರೀಶ್ ಮಟ್ಟಣ್ಣ ಅವ್ರ ಮನೆ ಮೇಲೆ, ಮನೆ ಮೇಲೂ ಮಾಡ್ರಿ, ಮೈ ಮೇಲೆ ಆದ್ರೂ ಮಾಡಿ, ಮಹೇಶ್ ಶೆಟ್ಟರ್ ಮೇಲೆ ಮಾಡಿ. ಮಹೇಶ್ ಶೆಟ್ಟರ್ ಮನೆ ಮೇಲೆ ಮಾಡಿದ್ರೆ ನಿಮಗೊಂದಿಷ್ಟು ರಬ್ಬರ್ ಸಿಗ್ತದೆ, ಇಷ್ಟೇ ಟ್ಯಾಪಿಂಗ್ ರಬ್ಬರ್ ಸಿಗ್ತದೆ. ಈಗ ಅವ್ರು ಹಂಗೆ ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಅವರು ತೋರಿಸಿದಂತ ಸಬೂಬುಗಳು ಯಾಕೆ ಮಾಡಬೇಕು ಅಂತ ಹೇಳಿದಕ್ಕೆ ಸಬೂಬು ಏನಂತ ಹೇಳಿದ್ರೆ, ಹತ್ತತ್ರ ಈಗ ಒಂದು ವರ್ಷದ ಹಿಂದೆ ಮಾನ್ಯ ನಿರ್ಮಲಾ ಸೀತಾರಾಮನ್ ಅವ್ರಿಗೆ, ಈ ದೇಶದ ಆರ್ಥಿಕ ಸಚಿವೆ ಅವರು ಈ ಧರ್ಮಸ್ಥಳ ಶ್ರೀ ಕ್ಷೇತ್ರದ್ದು ಇವರದೇ ಒಂದು ಮೀಟರ್ ಬಡ್ಡಿ ದಂಧೆದ್ದು ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಆವಾಗ ನಾನು ನೇರವಾಗಿ ಪ್ರಶ್ನೆ ಕೇಳಿದ್ದೆ, ಈ ಕೊಲೆಗಡಕರ ವೇದಿಕೆಗೆ ನೀವು ಯಾಕೆ ಬಂದ್ರಿ ಮತ್ತು ಅವರು ಮಾಡ್ತಾ ಇರುವಂತ ಅಕ್ರಮ ಬಡ್ಡಿ ದಂಧೆಯನ್ನ ಹಿಂದಿಯಲ್ಲೇ ನಾನು ಮಾತಾಡಿದ್ದೆ. ಟ್ವಿಟರ್ನಲ್ಲಿ ಕೂಡ ಅದು ಸಾಕಷ್ಟು ಹೋಗಿತ್ತು, ಮತ್ತೆ ಯೂಟ್ಯೂಬ್ನಲ್ಲಿ.